Hi, welcome back to my channel. ಹೆಂಡತಿನ ಕಟ್ ಹಾಕಿ ಅವಳ ಮುಂದೆಯೇ ಮನೆ ಕೆಲಸದವಳ ಜೊತೆ ಮಂಚದಲ್ಲಿ ಸುಖಪಟ್ಟು ಮಜಾ ಮಾಡ್ತಾ ಇದ್ದ ಗಂಡ. ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ದಯವಿಟ್ಟು ಕೊನೆವರೆಗೂ ಕೇಳಿ. ಹಾಗೆ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವಳ ಹೆಸರು ಮೃದುಲಾ. ಪುಣೆಯಲ್ಲಿ ವಾಸ ಮಾಡ್ತಾ ಇದ್ದಾಳೆ. ಇತ್ತೀಚೆಗಷ್ಟೇ ಮದುವೆ ಆಗಿದ್ಲು. ಮನೆ ಕೆಲಸದಲ್ಲಿ ಸಹಾಯ ಆಗಲಿ ಅಂತ ಕೆಲಸದವಳೊಬ್ಬಳನ್ನು ನೇಮಿಸಿಕೊಂಡಿದ್ದಳು. ಅವಳ ಹೆಸರು ಜ್ಯೋತಿ. ಅವಳಿಗೆ ಸುಮಾರು ಒಂದು ಮೂವತ್ತೈದು ವರ್ಷ ಇರಬಹುದು. ನೋಡೋಕೆ ಮೈಕೈ ತುಂಬಿಕೊಂಡು ಸ್ವಲ್ಪ ದಪ್ಪ ಶರೀರದ ರೀತಿಯಲ್ಲಿ ಆಕರ್ಷಕವಾಗಿ ಕಾಣಿಸ್ತಾ ಇದ್ಲು. ಮೊದಲಿಗೆ ಜ್ಯೋತಿ ಅಂದರೆ ಮೃದುಲಾಗೆ ತುಂಬ ಇಷ್ಟ ಆಗ್ತಿತ್ತು. ಯಾಕಂದರೆ ಅವಳು ಬಂದ ಮೇಲೆ ಮನೆ ಕೆಲಸದಲ್ಲಿ ಬಹಳ ಸಹಾಯ ಆಗ್ತಿತ್ತು. ಜ್ಯೋತಿ ಕೆಲಸವನ್ನು ತುಂಬ ಅಚ್ಚುಕಟ್ಟಾಗಿ ಮಾಡ್ತಿದ್ಲು. ಎಲ್ಲವನ್ನೂ ಸರಿಯಾಗಿ ಮಾಡಿಕೊಂಡು ಹೋಗ್ತಾ ಇದ್ಲು. ಮೃದುಲಾಗೆ ಒಂದು ತಲೆನೋವು ಪ್ರಾರಂಭವಾಯಿತು. ಏಕೆಂದರೆ ಅವಳ ಗಂಡ ಜ್ಯೋತಿ ಹಿಂದೆ ಬಿದ್ದು ಬಿಟ್ಟಿದ್ದ. ಆದರೆ ಮೃದುಲಾ ತಲೆ ಕೆಡಿಸಿಕೊಳ್ಳಲಿಲ್ಲ. ಯಾಕಂದರೆ ಅವಳ ಗಂಡ ಚೆನ್ನಾಗಿರೋ ಹುಡುಗಿಯರನ್ನು ನೋಡಿದರೆ ಸ್ವಲ್ಪ ಹೆಚ್ಚು ಅವರ ಕಡೆ ನೋಡ್ತಾನೆ ಇರ್ತಿದ್ದ ಅನ್ನೋದು ಅವಳಿಗೆ ಮೊದಲಿಂದಲೂ ಗೊತ್ತಿತ್ತು. ಆದ್ದರಿಂದ ಅವಳು ಸುಮ್ಮನಾಗ್ಬಿಟ್ಲು. ಮದುವೆಯಾದ ಹೊಸದರಲ್ಲಿ ಒಮ್ಮೆ ಮೃದುಲಾಳ ಗಂಡನ ಸ್ನೇಹಿತರು ಮನೆಗೆ ಊಟಕ್ಕೆ ಬಂದಿದ್ರು. ಆ ಸಮಯದಲ್ಲಿ ಮೃದುಲಾಳಿಗೆ ಅಡಿಗೆ ಮಾಡಲು ಬರುತ್ತಿರಲಿಲ್ಲ. ಆಗ ಜ್ಯೋತಿ ಮುಂದಾಗಿ ಅಡಿಗೆ ಮಾಡಿ ಎಲ್ಲವನ್ನೂ ಅಚ್ಚುಕಟ್ಟಾಗಿ ನೋಡಿಕೊಂಡಿದ್ದಳು. ಇದರಿಂದ ಮೃದುಲಾಳ ಗಂಡನಿಗೆ ಜ್ಯೋತಿ ಇಷ್ಟವಾಗಿದ್ದಳು. ಅವಳು ಮನೆ ಸ್ವಲ್ಪ ದೂರದಲ್ಲಿ ಇದ್ದಿದ್ದರಿಂದ ಇವನೇ ಅವಳನ್ನು ಕಾರ್ನಲ್ಲಿ ಬಿಟ್ಟು ಬರ್ತಾ ಇದ್ದ. ಪ್ರತಿದಿನಾನೂ ಅವನೇ ಆ ಕೆಲಸವನ್ನು ಮಾಡ್ತಿದ್ದ. ಒಂದು ದಿನ ಜ್ಯೋತಿ ಕೆಲಸ ಮುಗಿದ ಮೇಲೆ ಗಂಡ ಅವಳನ್ನು ಕರ್ಕೊಂಡು ಹೋದ. ಆ ಸಮಯದಲ್ಲಿ ಮೃದುಲಾ ಒಬ್ಬಳೇ ಮನೆಯಲ್ಲಿದ್ಲು. ಡೋರ್ ಬೆಲ್ ಸದ್ದಾಯಿತು. ಬಾಗಿಲು ತೆರೆದು ನೋ ಅಲ್ಲೊಬ್ಬ ಎತ್ತರವಾದ ವ್ಯಕ್ತಿ ನಿಂತಿದ್ದ. ಅವಳು ಅವನನ್ನು ಒಳಗಡೆ ಬಂದು ನಾನು ಜ್ಯೋತಿಯ ಗಂಡ ಅಂತ ಹೇಳಿದ. ಜ್ಯೋತಿ ಈಗೇನು ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾಳ ಅಂತ ಹೇಳಿದ್ಲು. ಮೃದುಲಾ ಅವಳು ಹೊರಟು ಹೋದ್ಲು. ಎರಡು ದಿನಗಳ ನಂತರ ಅವನು ಮತ್ತೆ ಬಂದ. ಮೃದುಲಾಳಿಗೆ ಕೇವಲ ಫೋಟೋಗಳನ್ನು ತೋರಿಸ್ತಾ ಆ ಫೋಟೋಗಳಲ್ಲಿ ಮೃದುಲಾಳ ಗಂಡ ಜ್ಯೋತಿಯನ್ನು ಅಪ್ಪಿಕೊಂಡಿರೋದು ಕಾಣಿಸ್ತಿತ್ತು. ಅವನು ನಿಮ್ಮ ಗಂಡ ಮತ್ತೆ ನನ್ನ ಹೆಂಡತಿ ಅಕ್ರಮ ಸಂಬಂಧ ಇಟ್ಕೊಂಡಿದ್ದಾರೆ ಅಂತ ಅಂದ. ನಂತರ ಅವಳು ಸುಂದರವಾಗಿದ್ದೀರಾ, ಅವನ ಗಂಡ ಇಂತಹ ಕೆಲಸದವಳನ್ನು ಬಿಟ್ಟಿಲ್ಲ ಅಂತ ಅವನ ಆಕೆಗೆ ಹೇಳಿದ. ಅದಕ್ಕೆ ಮೃದುಲಾ, ನೀನು ನನಗೆ ಸುಂದರವಾಗಿ ಕಾಣಿಸ್ತಿದ್ದೀನಿ ಅಂತ ಹೇಳ್ದ್ಯಾ? ಅವನು, ಹೌದು, ನೀವು ತುಂಬ ಸುಂದರವಾಗಿದ್ದೀರಾ, ನಿಮ್ಮ ನಡೆ ಯೌವನ ಎಲ್ಲವನ್ನೂ ತಲೆಕೆಡಿಸುತ್ತೆ ಅಂತ. ಆ ಮಾತನ್ನು ಕೇಳಿ ಮೃದುಲಾಳಿಗೆ ಕೋಪ ಬಂತು. ಅವನು ಹೀಗೆ ಮಾತನಾಡಿದ್ದಕ್ಕೆ ಗಟ್ಟಿಯಾಗಿ ಹೊಡೆದಂತೆ ಹೇಳಿದ್ಲು, ಇನ್ನು ಮುಂದೆ ಹೀಗೆ ಮಾತನಾಡಬೇಡ. ಅವನು ಕ್ಷಮಿಸಿ ಅಂತ ಹೊರಗಡೆ ಹೊರಟು ಹೋದ. ಅವನು ಹೋದ ಎರಡು ಗಂಟೆಗಳ ನಂತರ ಸಂಜಯ್ ಮನೆಗೆ ಬಂದ. ಮೃದುಲಾ ಅವನನ್ನು ತಡೆದು, ನಿಮಗೂ ಜ್ಯೋತಿಗೂ ಸಂಬಂಧ ಇದೆಯಾ ಅಂತ ಕೇಳಿದ್ಲು. ಆಗ ಸಂಜಯ್, ಅದು ನಿಜ ಅಲ್ಲ ಅಂತ ಅಂದ. ಮೃದುಲಾ ಅವನ ಫೋಟೋಗಳನ್ನು ತೋರಿಸ್ತಾ ಅಳೋದಕ್ಕೆ ಪ್ರಾರಂಭ ಮಾಡಿದ್ಲು.
ಸಂಜಯ್ ತನಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ಥರ ಅರ್ಥ ಮಾಡಿಕೊಂಡು ರಾತ್ರಿಯೆಲ್ಲ ಮೃದುಲಾ ಅಳ್ತಾನೇ ಇದ್ಲು. ಸಂಜಯ್ ಯಾವುದಕ್ಕೂ ಲಕ್ಷ್ಯ ಕೊಡದೆ ತನ್ನ ಕೆಲಸದಲ್ಲಿ ತಾನಾಗಿ ಬಿಟ್ಟ. ನಂತರ ಜ್ಯೋತಿ ಅವರ ಮನೆಯಲ್ಲಿ ಕೆಲಸ ಮಾಡುವಾಗಲೆಲ್ಲ ಅವಳ ಜೊತೆ ರೊಮ್ಯಾನ್ಸ್ ಮಾಡ್ತಿದ್ದ. ಹೆಂಡತಿ ಮುಂದೆನೇ ಜ್ಯೋತಿಯನ್ನು ಅಪ್ಪಿಕೊಳ್ಳೋದು, ಅವಳ ಮುಂದೆನೇ ಮುತ್ತು ನೀಡೋದು, ರೊಮ್ಯಾಂಟಿಕ್ ಆಗಿ ಮಾತನಾಡೋದು, ಇದನ್ನೆಲ್ಲ ಸಂಜಯ್ ಮಾಡ್ತಾನೆ ಇದ್ದ. ಇದನ್ನು ಕಂಡ ಮೃದುಲಾ ತುಂಬ ನೋವು ಅನುಭವಿಸ್ತಿದ್ಲು. ಕೊನೆಗೊಂದು ನಿರ್ಧಾರ ಮಾಡಿ ಜ್ಯೋತಿಯ ಗಂಡನಿಗೆ ಫೋನ್ ಮಾಡಿ ತನ್ನ ಮನೆಗೆ ಬರೋದಕ್ಕೆ ಹೇಳಿದಳು. ಅವನು ನೋಡೋದಕ್ಕೆ ಕಪ್ಪಗೆ ಎತ್ತರವಾಗಿದ್ದ, ಬಲಿಷ್ಠವಾಗಿ ದೊಡ್ಡ ಮೀಸೆಗಳ ಜೊತೆ ಬಂದ್ಬಿಟ್ಟ. ಅಪ್ಪ, ಇವನ ಜೊತೆ ಜ್ಯೋತಿ ಹೇಗಿದ್ದಾಳೋ ಅಂತ ಮೃದುಲಾ ತನ್ನ ಮನಸ್ಸಲ್ಲೇ ಅಂದುಕೊಂಡಳು. ಅವನನ್ನು ಕುತ್ಕೊಳ್ಳೋಕೆ ಹೇಳಿ, ಆ ದಿನ ನನ್ನ ಬಗ್ಗೆ ಏನೋ ಹೇಳಿದ್ದೆ ಅಲ್ವಾ, ಅದೇನು ಅಂತ ಕೇಳಿದ್ಲು. ಅವನು ಅದು ಕೇವಲ ತಪ್ಪಾಗಿ ಮಾತನಾಡಿಬಿಟ್ಟೆ, ಕ್ಷಮಿಸಿ ಅಂತ ಆ ದಿನಾನೇ ಹೇಳಿದ್ನಲ್ಲ ಅಂತ ಅಂದಾಗ ಮೃದುಲಾ ನಗ್ತಾ, ಪರವಾಗಿಲ್ಲ ಸ್ವಾಮಿ, ನೀನು ಧೈರ್ಯವಾಗಿ ನನಗೆ ಹೇಗಿದೆ ಅನ್ನೋದನ್ನು ಸ್ವಲ್ಪ ಡೀಟೇಲಾಗಿ ಹೇಳು ಅಂತ ಅಂದ್ಲು. ನೀವು ನೋಡೋಕೆ ರಂಭೆ, ಊರ್ವಶಿ, ಮೇನಕೆಯ ರೀತಿ ಇದ್ದೀರಾ. ನಿಮ್ಮ ಕೂದಲು ಹಾಗೂ ಕಣ್ಣನ್ನು ನನ್ನನ್ನು ಸೆಳೆಯುತ್ತೆ. ನಡು ನೋಡಿದರೆ ಉಸಿರೇ ನಿಂತು ಹೋಗುತ್ತೆ. ಅಂತಹ ಸುಂದರಿ ನೀವು. ನನ್ನ ಮುಖ ಮತ್ತು ತುಟಿಗಳ ಬಗ್ಗೆ ಅಂತ ಕೇಳಿದ್ಲು. ನಿಮ್ಮ ಕಣ್ಣುಗಳಲ್ಲಿ ಕಾಣೋ ಮಾಯೆ ಮನಸ್ಸನ್ನು ಕದಿಯುತ್ತೆ. ನಿಮ್ಮ ತುಟಿಗಳು ಕೆಂಪು ತೊಂಡೆ ಹಣ್ಣಿನಂತೆ ಇದೆ ಅಂತ ಅಂದನು. ಅವನ ಹೊಗಳಿಕೆ ಕೇಳಿ ಮೃದುಲಾ ನಾಚಿಕೆಯಿಂದ ತಲೆ ತಗ್ಗಿಸಿದಳು. ನಂತರ ಅವನ ಮುಂದೆ ಏನಾದರೂ ಹೇಳೋ ಮೊದಲು ಮೃದುಲಾ ಕೇಳಿದ್ಲು, ನಿನಗೆ ಒಂದು ಕೆಲಸ ಹೇಳಿದರೆ ಮಾಡ್ತೀಯಾ? ಅವನು ಖುಷಿಯಿಂದ, ಏನು, ಚಿಟಿಕೆ ಹೊಡೆಯೋಷ್ಟರಲ್ಲಿ ಮಾಡಿ ಮುಗಿಸ್ತೀನಿ ಅಂತ ಅಂದ. ನಾಳೆ ನೀನು ನನಗೆ ಒಂದೆರಡು ಮೊಳ ಮಲ್ಲಿಗೆ ಹೂವನ್ನು ತೆಗೆದುಕೊಂಡು ಮನೆಗೆ ಬಾ, ಸ್ವಲ್ಪ ಕೆಲಸ ಇದೆ ಅಂದಳು. ಅವನು ಖುಷಿಯಿಂದ ಒಪ್ಪಿಕೊಂಡನು. ನಕ್ಕು ಅವಳ ಭುಜದ ಮೇಲೆ ಹೊಡೆದು, ಇದನ್ನೆಲ್ಲ ನಾಳೆ ತೋರಿಸು ಅಂದಳು. ಮರುದಿನ ಜ್ಯೋತಿ ಎಂದಿನಂತೆ ಕೆಲಸಕ್ಕೆ ಬಂದಳು. ಸಂಜಯ್ ತನ್ನ ಹೆಸರಿಗೆ ತಕ್ಕಂತೆ ಅವಳನ್ನು ತಪ್ಪಿಕೊಂಡು ಅದೇ ಸಮಯದಲ್ಲಿ ಜ್ಯೋತಿಯ ಗಂಡ ಕೈಯಲ್ಲಿ ಹೂವನ್ನು ಹಿಡಿದುಕೊಂಡು ಬಂದು ಬಾಗಿಲಲ್ಲಿ ಹೇ ಮೃದುಲಾ ಅಂತ ಕೂಗಿದ. ಅವನನ್ನು ನೋಡಿ ಮೃದುಲಾ ನಾಚಿಕೆಯಿಂದ ಮುಖ ಮುಚ್ಚಿಕೊಂಡಳು. ತಕ್ಷಣವೇ ಸಂಜಯ್ ಮುಂದೆ ಓಡಿ ಹೋಗಿ ಅವನನ್ನು ಅಪ್ಪಿಕೊಂಡಳು. ಇದನ್ನು ನೋಡಿ ಸಂಜಯ್ ಮತ್ತು ಜ್ಯೋತಿ ಆಶ್ಚರ್ಯದಿಂದ ಮೌನದಲ್ಲಿದ್ದರು. ಅವರ ಮುಂದೆ ಮೃದುಲಾ ಮತ್ತು ಜ್ಯೋತಿಯ ಗಂಡ ಮುದ್ದಾಡ್ತಾ ಇದ್ರು. ಹೇ ಡಾರ್ಲಿಂಗ್, ಇಲ್ಲಿ ಅವರು ನೋಡ್ತಾ ಇದ್ದಾರೆ, ಒಳಗೆ ಹೋಗೋಣ ಬಾ ಅಂತ ಅಂದ್ಲು ಮೃದುಲಾ. ಸರಿ ಬೇಬಿ, ಒಳಗೆ ಹೋಗೋಣ ಅಂತ ಅಂದ ಅವನು. ಇಬ್ಬರು ಒಬ್ಬರ ಕಣ್ಣಲ್ಲಿ ಇನ್ನೊಬ್ಬರು ನೋಡ್ತಾ ಒಳಗೆ ಹೋದರು. ಆಗ ಸಂಜಯ್ ಮತ್ತೆ ಜ್ಯೋತಿ ಶಾಕ್ ಆಗಿ ಏನಿದು ಅಂತ ಕೇಳಿದ್ರು. ಆಗ ಸಂಜಯ್, ನನ್ನ ಎದುರಿಗೆ ಇದನ್ನು ಮಾಡೋಕೆ ನಿನಗೆ ನಾಚಿಕೆ ಆಗಲ್ವಾ ಅಂತ ಅಂದ. ಆಗ ಮೃದುಲಾ, ಅಯ್ಯೋ ನಾಚಿಕೆ ಏನಿದೆ ರೀ, ನೀವು ಮಾಡ್ತಿದ್ದಲ್ಲ ಅದನ್ನೇ ನಾನು ಮಾಡ್ತಾ ಇದ್ದೀನಿ ಅಂದ್ಲು. ಈ ಮಾತು ಕೇಳಿ ಸಂಜಯ್ ನಾಚಿಕೆಯಿಂದ ತಲೆ ಕೆಳಗೆ ಹಾಕ್ತಾ. ಮೃದುಲಾ ಹೇಳಿದ್ಲು, ಇದೆಲ್ಲ ಪಾಠ ಕಲಿಸೋದಕ್ಕೆ ಮಾಡಿರೋ ನಾಟಕ, ನೀವು ಮಾಡ್ತಾ ಇರೋದು ತಪ್ಪು. ನಾನು ಹೇಳಿದ್ರು ಕೇಳಲಿಲ್ಲ, ನಮ್ಮ ನೋವನ್ನು ನಿಮಗೆ ತೋರಿಸೋದಕ್ಕೆ ಈ ರೀತಿ ನಾಟಕ ಮಾಡಿದ್ವಿ. ಈ ಮಾತು ಕೇಳಿ ಜ್ಯೋತಿ ಮತ್ತು ಸಂಜಯ್ ಇಬ್ಬರು ಕ್ಷಮೆ ಕೇಳಿದರು. ಆ ನಂತರ ಯಾವುದೇ ತಪ್ಪುಗಳನ್ನು ಮಾಡದೆ ಅವರು ತಮ್ಮ ಜೀವನವನ್ನು ಸರಿಯಾಗಿ ನಡೆಸೋದಕ್ಕೆ ಪ್ರಾರಂಭ ಮಾಡಿದರು.
ಸೊ ಕತೆ ಇಲ್ಲಿಗೆ ಮುಗಿಯುತ್ತೆ. ಕತೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇಂತಹ ಇನ್ನಷ್ಟು ಇಂಟ್ರೆಸ್ಟಿಂಗ್ ಕತೆಗಳಿಗಾಗಿ ನಮ್ಮ ಚಾನಲನ್ನು ಮರೀದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.